ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಚಂದ್ರಸೇನನ ಪುತ್ರಿಯಾಗಿಯ ಚಂದ್ರಸೇನನ ಪುತ್ರಿಯಾಗಿಯ ಚಂದ್ರಮುಖಿ ಪದ್ಮಾವತಿ, ಚಂದ್ರಮುಖಿ ಪದ್ಮಾವತಿ. ಆ ಒಂದು ಶಪಥವ ಒಂದು ಶಪಥವ ಲಗ್ನವ ಒಂದದಿರ ಲಗ್ನವ ಒಂದದಿರಲು. ಆ ಒಂದು ಶಪಥವ ಕೈದು ಲಗ್ನವ ಒಂದದಿರಲು. ಆ
ಓ ಮಿತ್ರೇ, ಹೇಳಿಕೊಳ್ಳುವುದಕ್ಕೆ ಹೆಸರಾಂತ ನಾಡು ಇಲ್ಲಿವೆ ತಾಮಲಿಂದಾಪುರ ಅಲ್ವೇನೆ?
ಅಲ್ವಿನಿ? ಹೌದು.
ಇಲ್ಲಿಯ ಅಧಿಕಾರಿ ಚಂದ್ರಸೇನ ಅವರ ಮುದ್ದಿನ ಮಗಳು, ಹೆಸರು ಪದ್ಮಾವತಿ ಎನ್ನುವುದಾಗಿ.
ಅಲ್ವಾ? ಓಹೋ.
ಐದು ವರ್ಷ ತುಂಬಿದ ಬಳಿಕ ಗುರುಮಠಕ್ಕೆ ತಂದೆ ಕಳುಹಿಕೊಟ್ಟವರು.
ಹಾ. ಅಲ್ವಾ?
ಸಕಲ ವಿದ್ಯೆಯನ್ನೆಲ್ಲ ಕಲಿತು ಅರಮನೆಗೆ ಬಂದ ಬಳಿಕ ನನ್ನ ತಂದೆ ಯೋಚನೆ ಮಾಡಿದ್ದು ಹೀಗೆ, ಮಗಳಾಗಿರುವಂತ ಪದ್ಮಾವತಿಗೆ ಮದುವೆ ಮಾಡಬೇಕು, ಅವಳ ಅಂದಚಂದವನ್ನು ಕಾಣಬೇಕೆನ್ನುವುದಾಗಿ.
ಹಾ. ಹೇಗೆ ಗೆಳತಿ? ಹಾ. ಅಲ್ವಾ? ಹಾ.
ಆ ಕುರಿತು ನನ್ನಲ್ಲಿ ಕೇಳಿದಾಗ ನಾನು ಗೈದ ಶಪಥ ಹೇಗೆ ಗೊತ್ತಾ?
ಹಾ. ಅದು ಹೇಗೆ ಗೆಳತಿ?
ದೀಪಕ ಸೋರಾಗವನು ದೀಪಕ ಸೋರಾಗವ ದೀಪಕ ಸೋರಾಗವ ದೀಪ ಹೊತ್ತಿಸ ಬಲ್ಲವನೇ, ದೀಪ ಹೊತ್ತಿಸ ಬಲ್ಲವನೇ. ಅನುರೂಪ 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 ಪತಿಗೆ ಒತ್ತಿದ ದೀಪ ಕಂಡು ಅನುರೂಪ ಪತಿಯಂದಿರಲು ಒತ್ತಿದ ದೀಪ ಕಂಡು.
ಯೋಚಿತಾನೆ.
ಆ.
ಅನುರೂಪ ಪತಿಯ ಒಪ್ಪಿದ ದೀಪ ಕಂಡು
ಓ ಮಿತ್ರೇ, ನನ್ನ ತಂದೆ ನನ್ನಲ್ಲಿ ಕೇಳಿದಾಗ ನಾನು ಗೈದ ಶಪಥ ಹೇಗೆ ಹೇಳು?
ಹೋಗೇತಿ ಅದು ಯಾವ ರೀತಿ ಗೆಳತಿ?
ದೀಪಕಾಸುರಾಗವನ್ನು ಯಾರು ಹೇಳಿ ದೀಪವನ್ನು ಬೆಳಗಿಸ್ತಾನೋ ಅಂತವನ ಕರೆ ಹಿಡಿಯುತ್ತೇನೆನ್ನುವುದಾಗಿ.
ಹಾ, ಅಲ್ವಾ?
ಆ ಚಿಂತೆಯಲ್ಲಿ ತಂದೆ ಇದ್ದಾರೆ ಹೊರತು ನಾನು ಅದರ ಬಗ್ಗೆ ಚಿಂತೆ ಮಾಡುವುದಿಲ್ಲ.
ಹಾ,
ಯಾಕೆ ಗೊತ್ತಾ?
ಯಾವ ಉದ್ದೇಶಕ್ಕಾಗಿ
ವಿಧಾತ ಹುಟ್ಟಿಸುವಾಗಲೇ ಒಂದು ಹೆಣ್ಣಿಗೆ ಗಂಡು, ಒಂದು ಗಂಡಿಗೆ ಹೆಣ್ಣೆನ್ನುವುದಾಗಿ ಬರೆದು ಕಳಿಸುವುದಿಲ್ಲವೇ ಹೇಳು?
ಅಲ್ವಾ? ಅಲ್ವೇನೆ ಬರೀತಾನೆ,
ನನ್ನ ಹಣೆಯಲ್ಲಿ ದೀಪಕಾಸುರಾಗವನ್ನೇ ಹಾಡುವ ವ್ಯಕ್ತಿಯ ಕರ ಹಿಡಿಯೋ ಯೋಗ ಇದ್ರೆ ತಪ್ಪಿಸುವುದಕ್ಕೆ ಯಾರಿಂದ?
ಯಾರಿಂದಲೂ ಸಾಧ್ಯ ಇಲ್ವಲ್ಲ ಅಲ್ವಾ?
ಅದರ ಬಗ್ಗೆ ಯೋಚನೆ ಅಲ್ಲ. ತಕ ಸರಿ ತಕೊಂಡದ್ದೇ ಇಲ್ವಾ?
ಹಾ, ಸ್ವಲ್ಪ ಕುಳಿತುಕೊಳ್ಳೋಣ, ಬಾರ ಇಲ್ಲಿ ಬನ್ನಿ.
ಈಗ ಕುಳಿತುಕೊಳ್ಳುವ ಅಂತ.
ಒಂದು ಸತ್ಯ ಆ ಒಂದು ಆನಂದ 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 ದಾಸಿಯೋಳೆಂದ ನೀ ಹೋಗಿ,
ಹೋಗೆ
ದಾಸಿಯೋಳೆಂದ ನೀ ಹೋಗಿ ಹೋಗತ್ತಾಗೆ ಆ ಮಹಿಮನ ಕಂಡು ಎಲ್ಲಿ ಯಾರೆಂದು ತಿಳಿದು ನೀ ಬಹುದು.
ಹೋಗೆ ಹೋಗೆ.
ಆ ಮಹಿಮನ ಕಂಡು ಎಲ್ಲಿಯನು ಯಾರೆಂದು ತಿಳಿದು ನೀ ಬಹುದು. ಆ ಆ ಮಹಿಮನ ಕಂಡು ಎಲ್ಲಿಯನು ಯಾರೆಂದು ತಿಳಿದು ನೀ ಬಹುದು.
ಒಂದು ಸತ್ಯಾನಂದ ಸಾಕ್ಷಿಯೋನಂದ ಹೋಗಿ ಆ ಮಹಿಮನ ಕಂಡು ಎಲ್ಲಿಯದು ಎಳೆದು ತಿಳಿದು ಬಹುದು. ಹೋಗಿ ನೀ ಹೋಗಿ
ಓ ಮಿತ್ರೇ, ಸ್ವಲ್ಪ ಹೊತ್ತು ಕುಳಿತು ಕಣ್ಣ ಕಣ್ಣರಳಿಸಿ ನೋಡುವಾಗ ನೋಡಿ ನೋಡಿ ವಿಚಿತ್ರವಾಗಿದೆ.
ಗೆಳತಿ. ಹಾ ಹಾ ಯಾವುದು?
ಕಾಣುವುದಿಲ್ವಾ?
ಹಾ,
ನಮ್ಮ ಅರಮನೆಯ ಸುತ್ತೆಲ್ಲ ಹತ್ತಾರು ದೀಪ ಉರಿಯುತ್ತಾ ಇದೆ.
ಏನು ದೀಪಾವಳಿ ಹಬ್ಬವ ಅಂತ?
ಅದಲ್ಲ ಅದು, ನಿನಗದೇ ಯೋಚನೆ.
ಹಾ, ಏನು
ದೀಪಾವಳಿ ಒಂದು ಯಾವಾಗ ಬರ್ತದೆ, ಹೋಳಿಗೆ ಯಾವಾಗ ತಿನ್ನುವುದು?
ನನಗೆ ಹೋಳಿಗೆ ತಿನ್ಬೇಕು ತಿನ್ಬೇಕು ಅಂತ ಎನಿಸುತ್ತ ಹೋದು. ಇಷ್ಟೊತ್ತಿನೊಳಗೆ ಒಂದಿನ ಹೋಳಿಗೆ ತಿನ್ಲಿಕ್ಕೆ ಆಗ್ಲಿಲ್ಲ.
ಹೀಗೆ ಮಾಡು, ಹೋಳಿಗೆ ತಿನ್ನೋದು.
ಈ ವರ್ಷ ಆದ್ರೂ ಹೋಳಿಗೆ ತಿಂತ ತಿನ್ಬೇಕಂತ ಆಯ್ತು, ಹೋಳಿಗೆ ತಿನ್ಲಿಕ್ಕೆ ಆಗ್ಲಿಲ್ಲ.
ಅಲ್ಲ, ಹೀಗೆ ಮಾಡು, ಹೋಳಿಗೆ ಇಲ್ಲ ಕೊನೆಯದಾಗಿ ತಿಂದು ಹೋಗಬಹುದು.
ಅಲ್ಲ, ಇನ್ನಿರುವುದು ಎರಡೇ ದಿನ ಅಲ್ವೇನೆ, ಹೋಳಿಗೆ ಎಲ್ಲ ಸಿಗ್ತದೆ.
ಹೋಳಿಗೆ ಎರಡು ದಿವಸ ಅಂತಲ್ಲ, ಅರೆ ಕ್ಷಣದಲ್ಲಿ ಹೋಳಿಗೆ ಸಿಗ್ತದೆ, ಯೋಚನೆ ಮಾಡಬೇಡ.
ಆ
ಹೌದು, ಹಾ ಹಾ
ಅರಕ್ಷಣದಲ್ಲಿ ಹೌದಾ? ಅದು ಏನಾದ್ರೂ ತಪ್ಪು ಮಾಡಿದ್ರೆ ಮಾತ್ರ ಆ ಹೋಳಿಗೆ ಸಿಕ್ಕುದಲ್ವೇನೆ?
ಹೌದು.
ನಾವೆಂತ ತಪ್ಪೇನು ಮಾಡ್ಲಿಕ್ಕೆ ಹೋಗುದಿಲ್ವಲ್ಲ.
ಹಾಗೆ ಇದು ದೀಪಾವಳಿಯ ಬೆಳಕಲ್ಲ, ಯಾರೋ ದೀಪಕ ಸುರಾಗವನ್ನು ಹೇಳಿದ್ದಾರೆ, ಹಾಗಾಗಿ ಈ ದೀಪ ಉರಿಯುವುದಕ್ಕೆ ಕಾರಣ.
ಹಾ ಹಾ,
ಹೋಗು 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 ಹೋಗು
ಎಂತದೇ ಹೋಗು ಹೋಗು ಅಂತೇಳಿ. ಅಲ್ಲ, ಇರುವುದು ಎರಡೇ ಎರಡು ದಿನ, ಈಗಲೇ ನೀನು ಹೋಗು ಹೋಗು ಅಂತ ನನ್ನ ಬೆಸ್ಲಿಕ್ಕೆ ಹೊರಟಿದೆಯಲ್ಲ, ಎಂತ ಕತೆ ಗೆಳತಿ ನಿನ್ನದಿದು?
ಹೋಗಿ ನೀನು. ನಾನು ಎಷ್ಟೇ ಬೆರೆಸಿದ್ರು ಬಂದು ಆ ಮರದಡಿಯಲ್ಲೇ ನಿಲ್ಲುವುದಲ್ವ ನೀನು?
ಹಾ, ಅಲ್ಲ, ನೀನು ಹೋಗಂತ ಹೇಳುವುದೇ ಬೇಡ ಈ ವರ್ಷ.
ಹ,
ನಾನು ಹೋಗ್ಬೇಕಂತ ಸಿದ್ಧಳಾಗಿ ಈ ವರ್ಷ ನಿಂತಿದ್ದೇನೆ.
ಆ ಮರವೊಂದು ಸಾಯಲಿಲ್ಲ ಆಯ್ತಾ?
ಆ ಮರದ ಕುರಿತಾಗಿ ನನಗ್ ಬೇಡ, ಹೋಗ್ಬೇಕಲ್ವಾ?
ಆ ವ್ಯಕ್ತಿಯಲ್ಲಿದ್ದ ನೋಡಿ ಬಾ.
ನೋಡ್ಕೊಂಡು ಬರ್ತೇನೆ.
ಭರದೊಳಚಣ ಹೋಗಿ ರಾಮಗಾಣಿಯರ ಮನೆಯಲ್ಲಿರುವ ಪರಿಯ ಪರಿಗ.
ಹೋಗುವಾಗ ಸರಿ ಇದ್ದೆ ಅಲ್ಲ, ಹೋಗುವಾಗ ಸರಿ ಇದ್ದೆ, ಬರುವಾಗ ನಿನ್ನ ಕಾಲಿಗೆ ಏನಾಯ್ತು?
ಅಲ್ಲ, ಅಲ್ಲದೆ ಅಲ್ಲ, ನಿನ್ಗೆ ಅಲ್ಲ ಅಲ್ಲ, ಖಾಲಿ ಸರಿಯಾಗಿ ಉಂಟು.
ಹಾ,
ನಿಂದು ಎಂತ ಹಾಡು ರಗಳಿ ಪುಣ್ಯಸ್ತ್ರೀ.
ಏನು?
ಹೋಗಿ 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 ಅಂತ ಆವಾಗ್ಲಿಂದ ಬೊಬ್ಬೆ ಹೊಡಿಲಿಕ್ಕೆ ಶುರು ಮಾಡಿದೆಯಲ್ಲ.
ಹಾ ಹಾ ಹಾ
ಹೋದೆ, ಹುಡುಕಾಡಿದೆ, ಹೋಗಿ ಹೋಗಿ ನನ್ನ ಸಿಕ್ಕದ್ದು ಯಾರದು ಗೊತ್ತಾ? ಈ ಗಾಣಿಗರ ಕೇರಿಯೇ ಸಿಕ್ಕಿತು ಗೆಳತಿ.
ಆ ಗಾಣಿಗರ ಕೇರಿಯ?
ಹೌದು.
ಹೌದಾ?
ಹಾ,
ಅವರ ಭಾಷೆ ಅರ್ಥ ಆಯ್ತಾ ನಿನಗೆ?
ನನಗೆ ನನಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಯ್ತು.
ಹೌದಾ?
ರಾಮಗಾಣಿಗರ ಮನೆಯಲ್ಲಿ ಗಾಣದ ಮೂಕಿಯ ಮೇಲೆ ಕುಳಿತು ದೀಪಕ ಸುರಾಗವನ್ನ ಹಾಡುತ್ತಲೇ ಇದ್ದಾರೆ.
ಹಾ ಹಾ, ನೋಡುವುದಕ್ಕೆ ಹೇಗಿದ್ದಾರೆ ಮಿತ್ರೇ?
ನೋಡುವುದಕ್ಕೆ ಚಂದ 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 ಚಂದದ ರಾಶಿ, ಸರ್ವಾಂಗ ಸುಂದರ.
ಆ ರಾಶಿಯಲ್ಲೇ ಇರ್ಲಿ. ಹೌದಾ?
ಹಾ, ಆದ್ರೆ ನೀನು ಮದುವೆಯಾಗುವಂತ ಸ್ಥಿತಿಯಲ್ಲಿಲ್ಲ ಗೆಳತಿ.
ಅಂದ್ರೆ
ಅವರಿಗೆ ಕಾಲಿಲ್ಲ, ಕೈ ಇಲ್ಲ, ಕರಚಾಣಗಳೆಲ್ಲ ಕತ್ತರಿಸಿದ್ದಾರೆ. ಅಂತವರನ್ನ ಮದುವೆಯಾಗಿ ಇವತ್ತಿನ ದಿನದಲ್ಲಿ ಯಾವ ಸುಖವನ್ನ ಪಡಿತೀಯಾ?
ಓ ಮಿತ್ರೇ, ನೀನಾಡುವ ಮಾತು ಸಹಜವಾದದ್ದೇ.
ಹ ಹ
ಯಾಕಂತ ಹೇಳಿದ್ರೆ, ಒಂದು ನಾಡಿನ ಅರಸು ಕುವರಿ ನಾನು. ಕರಚರಣವನ್ನು ಕಳೆದುಕೊಂಡ ವ್ಯಕ್ತಿಯನ್ನು ಮದುವೆಯಾಗಿ ಯಾವ ಸುಖವನ್ನು ಕಾಣುವುದಕ್ಕೆ ಸಾಧ್ಯ?
ಹೌದಲ್ವೇನೆ?
ಆದ್ರೆ ನಿನ್ನ
ರೂಪಿ ಆಗಲಿ ಕುರೂಪಿ ಆಗಲಿ ರೂಪಿ ಆಗಲಿ ಕುರೂಪಿ ಆಗಲಿ ಗೈದ ಶಬದ ವಿರೂಪವಾಗದು ಒಲಿಸದಿರಲು ಈ ಜನರ ಅಪವಾದ ನಮ್ಮವರ ಅಪವಾದ ಈ ಜನರ ಅಪವಾದ.
ಈ ಜನರ ಓ ಮಿತ್ರೇ,
ರೂಪಿಯಾಗಲಿ ಕುರೂಪಿಯಾಗಲಿ ರೂಪಿಯಾಗಲಿ ಕುರೂಪಿ ಆಗಲಿ ಗೈದ ಶಬದ ವಿರೂಪವಾಗದು ಒಲಿಸದಿರಲು ಈ ಜನರ ಅಪವಾದ ನಮ್ಮವರ ಅಪವಾದ. ರೂಪಿಯಾಗಲಿ ಕುರೂಪಿ ಆಗಲಿ ಗೈದ ಶಬದ ವಿರೂಪವಾಗದು ಒಲಿಸದಿರಲು ನಮ್ಮವರ ಅಪವಾದ.
ಆ ಓ ಮಿತ್ರೇ,
ರೂಪಿಯಾಗಲಿ ಕುರೂಪಿ ಆಗಲಿ ಕುರೂಪಿ ಆಗಲಿ.
ಕರಚರಣವನ್ನು ಕಳೆದುಕೊಂಡ ವ್ಯಕ್ತಿಯನ್ನು ಮದುವೆಯಾಗಿ ಸುಖವನ್ನು ಕಾಣುವುದಕ್ಕೆ ಸಾಧ್ಯವಿಲ್ಲ ಮಿತ್ರೆ.
ಸಾಧ್ಯ ಇಲ್ವಲ್ಲಿ?
ಆದ್ರೆ ನಾನು ಗೈದಂತ ಶಪಥದ ಹಾಗೆ ರೂಪಿಯಾಗಲಿ ಕುರೂಪಿಯಾಗಲಿ ಕುಂಟನೇ ಆಗಲಿ ಅವನ ಕರೆ ಹಿಡಿಯಬೇಕಾದ್ದು ನನ್ನ ಧರ್ಮ.
ಹಾ. ಹಾ. ಅಲ್ವಾ?
ಗೈದ ಶಪಥದಂತೆ ನನ್ನ ಮಾತು ಈಡೇರಬೇಕು. ಹಾಗಾಗಿ ತಡ ಮಾಡಬೇಡ, ಹೋಗಿ ಅವನನ್ನು ಕರೆತೋ.
ಗೆಳತಿ, ಆರೋಗ್ಯ ದೃಷ್ಟಿಯಲ್ಲಿ ಏನ್ ತೊಂದರೆ ಇಲ್ಲ, ದಷ್ಟ ಪುಷ್ಟವಾಗಿ ಬೆಳ್ಕೊಂಡಿದ್ದಾರೆ.
ಆ ಹಾ, ಹೌದಾ?
ಅವರನ್ನು ನಾನು ಎತ್ತಿಕೊಂಡು ಬರ್ಲಿಕ್ಕಾದ್ರೂ ನನ್ನ ಹತ್ರ ಸಾಧ್ಯ ಉಂಟು ಹೇಳು ಗೆಳತಿ? ಹೇಗೆ ಎತ್ತಿಕೊಂಡು ಬರುದು ಅವರನ್ನ?
ಅದಕ್ಕಾಗಿ ಯೋಚನೆ ಮಾಡಬೇಡ.
ಹಾ.
ಹೋಲಿ ನೋಡು, ನಮ್ಮದೇ ಆಗಿರುವಂತ ದಂಡಿಗೆ, ಆ ದಂಡಿಗೆ ಮೇಲೆ ಅವನನ್ನು ಮೇಲೆ ಕುಳ್ಳಿರಿಸಿ ಕರೆತರಬಹುದಲ್ಲ?
ಓ, ಅಲ್ವಾ? ಆದಷ್ಟು ಬೇಗ ಮೇಲೆ ಕುಳ್ಳಿರಿಸಿಕೊಂಡು ಆದಷ್ಟು ಬೇಗ ಇಲ್ಲಿಗೆ ಕರೆತರ್ತೇನೆ. ಇಲ್ಲೇ ಇದ್ದಾರೆ.
ಹೋಗೆ ಹೋಗೆ ಹೋಗೆ.
ನಟಿಗೆ ಬೆದರಿಸಿ ಕರೆತರಲು ಆ ಕರೆತರಲು ಕೊಂಡು ನೃಪಗೆ ಎರಗಿ ನಿಮಗೆ.